ಇಂದು ಆರೋಪಿ ದರ್ಶನ್ ಬೇಲ್ ಭವಿಷ್ಯ ನಿರ್ಧಾರ, ಮಹತ್ವದ ತೀರ್ಪು ಪ್ರಕಟಿಸಲಿರುವ ಸುಪ್ರೀಂ ಕೋರ್ಟ್. ಡಿ ಗ್ಯಾಂಗ್ಗೆ ಶುರುವಾಯಿತು ಢವ ಢವ. ಸತ್ಯ ಅನ್ನೋದು ಎಲ್ಲದಕ್ಕಿಂತ ಶಕ್ತಿಯುತವಾದದ್ದು. ಸುಪ್ರೀಂ ಕೋರ್ಟ್ನಿಂದ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ A one Pavithra Gowda post. ಹದಿಮೂರನೇ ಪಾಯಿಂಟ್ನಲ್ಲೂ ಸಿಗಲಿಲ್ಲ ಅಸ್ಥಿಪಂಜರ. ಮೂವತ್ತೆರಡು ಅಡಿಯಾಗಿದ್ದರೂ ಸಿಕ್ಕಿತು ಬರೀ ಮಣ್ಣು. ಇಂದು ಗುಂಡಿ ಶೋಧ ಕಾರ್ಯ ಬಹುತೇಕ ಡೌಟ್. ಸಂಪುಟದಿಂದ ಕೆಎನ್ ರಾಜಣ್ಣ ವಜಾ ಬೆನ್ನಲ್ಲೇ ಅಲರ್ಟ್. ಪರಂ ನಿವಾಸದಲ್ಲಿ ದಲಿತ ಸಚಿವರ ಡಿನ್ನರ್ ಮೀಟಿಂಗ್, ಮಹತ್ವದ ಸಭೆಗೆ ಬಹುತೇಕ ನಾಯಕರು ಗೈರು. ಬೆಂಗಳೂರು ಸೇರಿದಂತೆ ಹಲವೆಡೆ ವರುಣಾರ್ಭಟ. ರಾತ್ರಿ ಸುರಿದ ಧಾರಾಕಾರ ಮಳೆಗೆ ಜನಜೀವನ ಅಸ್ತವ್ಯಸ್ತ. ಇತ್ತ ಹಿಮಾಚಲ ಪ್ರದೇಶದಲ್ಲಿ yellow alert ಘೋಷಣೆ.